ಇವತ್ ನಾವು ಕಾಡಿಗೆ ಟ್ರೆಕ್ಕಿಂಗ್ ಬಂದಿದೀವಿ. ಎಷ್ಟು ಸುಂದರವಾಗಿದೆ ಈ ಫಾರೆಸ್ಟ್. ಸುಂದರವಾಗೇನೋ ಇದೆ ಈ ಫಾರೆಸ್ಟ್ ನೋಡಕ್ಕೆ ಅಂತ ಖುಷಿ ಖುಷಿಯಾಗಿ ಟ್ರೆಕ್ಕಿಂಗ್ ಬಂದ್ವಿ. ಆದ್ರೆ ಈ ಚಿಂಕಿ ಊಟನೆಲ್ಲ ಕಳ್ದು ಹಾಕ್ಬಿಟ್ಟು ನಮ್ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಇಟ್ಬಿಟ್ಲು. ಹೌದು ಕಣೆ ಚಿಂಕಿ, ನೀನು ಬ್ಯಾಗ್ ಅನ್ನ ಹುಷಾರಾಗಿ ಇಟ್ಕೋಬೇಕಿತ್ತು. ಅದ್ರಲ್ಲಿ ಊಟ, ಚಿಪ್ಸು, ಬಿಸ್ಕೆಟ್, ಚಾಕ್ಲೇಟ್ ಎಲ್ಲ ಇತ್ತು. ಅದು ನೀನು ಹುಷಾರಾಗಿ ಇಟ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ನಾವೆಲ್ಲರೂ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಬೋದಿತ್ತು ತಾನೇ. ನೋಡ್ ನೋಡ್, ಇವಾಗ ನಾವೆಲ್ಲರೂ ಎಷ್ಟು ಹಸುಕೊಂಡು ಸುಸ್ತಾಗಿದೀವಿ. ಈ ಹಸ್ವಿಗ್ ನಾವ್ ಏನೇ ಮಾಡೋದು? ಇಲ್ಲಿ ಏನ್ ಸಿಗುತ್ತೆ ತಿನ್ನಕ್ಕೆ? ಎಲ್ಲಾ ಮರಗಳು ಆಕಾಶದೆತ್ರಕ್ಕಿದೆ. ಇಷ್ಟ ಎತ್ತರ ಇರೋ ಮರದಲ್ಲಿ ಯಾವ ಹಣ್ಣು ಸಿಗುತ್ತೆ? ನನಗಂತೂ ಯಾವ ಹಣ್ಣು ಹಂಪ್ಲು ಕಾಣಿಸ್ತಿಲ್ಲ. ಬರೀ ಮರ ಮರ ಮರ. ಮರದಲ್ಲಿ ಮೇಲ್ಗಡೆ ತುದಿಲಿ ಎಲೆ, ಆ ಎಲೆ ಕಿತ್ಕೊಂಡ್ ತಿನ್ಬೇಕು ಅಂದ್ರೂ ಇಷ್ಟ ಎತ್ತರಕ್ಕೆ ಹತ್ಬೇಕಾಗತ್ತೆ. ಇವಾಗ ನಾವ್ ಏನ್ ತಿನ್ನೋದು ಹೇಳೆ ಚಿಂಕಿ? ಛೇ, ನನಗಂತೂ ಬೇಜಾರಾಗ್ತಿದೆ, ಹಸ್ವಿಗಂತೂ ಸುಸ್ತಾಗ್ತಿದೆ. ನಾನೇನ್ ಮಾಡ್ಲಿ ಚುಪ್ಪಿ, ಬೈ ಮಿಸ್ ಆಗಿ ಬ್ಯಾಗ್ ನನ್ ಕೈಯಿಂದ ಬಿದ್ದೋಯ್ತು. ನನಗ್ ನೆನ್ಪು ಇಲ್ಲ ಎಲ್ ಬಿದ್ದೋಯ್ತು ಅಂತ. ಏ ಚುಪ್ಪಿ, ನಡಿ, ಇವಾಗ ಸದ್ಯಕ್ಕೆ ಗುಡ್ಡದ ಮೇಲೆ ಒಳಗ್ ಹೋಗೋಣ. ಅಲ್ಲೇನಾದ್ರೂ ಹಣ್ಗಿನ್ ಸಿಗ್ಬೋದು ನೋಡೋಣ, ನಡೀರಿ. ಇಲ್ಲಿ ನಿಂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಸರಿ ಬನ್ನಿ, ಆಯ್ತು ಹೋಗೋಣ. ಏಯ್, ಏನ್ ಈ ತರ ನೀವೆಲ್ಲ ಇಲ್ಲಿ ಬಂದು ಕುತ್ಕೊಂಡ್ಬಿಟ್ರಿ? ಎದೊಳಿ ಎದೊಳಿ, ಇನ್ನು ಪೀಕಿಗೆ ಹೈಟಿಗೆ ಹೋಗ್ಬೇಕು ನಾವು. ಅಜ್ಜಿ ಅಲ್ಲಿ ಆಲದ ಮರ ಹುಡಿಕೊಂಡು ಓಡಾಡ್ತಿದೆ, ನೀವುಗಳು ಯಾಕೆ ಈ ತರ ಕುತ್ಕೊಂಡ್ಬಿಟ್ರಲ್ಲ? ಏ ಚುಪ್ಪಿ, ನನಗೆ ಕಾಲ್ ನಡಿಯಕ್ಕೆ ಆಗ್ತಿಲ್ಲ ಕಣೆ, ಕಾಲೆಲ್ಲ ನಡುಗ್ತಿದೆ, ಹೊಟ್ಟೆಗೆ ಊಟ ಇಲ್ವಲ್ಲ, ಸುಸ್ತಾಗ್ತಿದೆ. ಹೌದಾ? ನಾನು ಸೂಪರ್ ಮ್ಯಾನ್ ತರ ನಡೀತಿದ್ದೀನಾ? ನನಗೂ ಸುಸ್ತಾಗ್ತಿದೆ. ಅಜ್ಜಿ ಬನ್ನಿ ಬನ್ನಿ ಅಂತ ಕೂಗ್ತಾ ಇದೆ, ನಡೀರೋ ಹೋಗೋಣ.
ಅಯ್ಯೋ, ನಿಮ್ಗಳ ಬಾಯಿಗಲೆಯ ಹಿಂಗ್ ಕುತ್ಕೊಬಿಟ್ರಲ್ರೋ. ಎದೊಳ್ರೋ, ನಿಧಿ ನಿಧಿ ನನಗೋಸ್ಕರ ಕಾಯ್ತಿದೆ ನಿಧಿ, ಚಿನ್ನದ ನಿಧಿ. ನೀವುಗಳೆಲ್ಲ ಇಲ್ಲಿ ಕುತ್ಕೊಂಡ್ರೆ ಅಲ್ಲಿ ಮೇಲ್ ಮಣ್ಣನ್ನೆಲ್ಲ ಕೆತ್ಬಿಟ್ಟು ನಿಧಿ ಆಚೆಗೆ ತೆಗಿಯೋರು ಯಾರು? ಎದೊಳಿ.
ಅಜ್ಜಿ, ಊಟ ಇಲ್ದಲೆ ಎಲ್ಲರಿಗೂ ಸುಸ್ತಾಯ್ತು, ಹಾಗಾಗಿ ಎಲ್ಲರೂ ಈ ಮರದ ಕೊಂಬೆ ಮೇಲೆ ಕುತ್ಕೊಂಡ್ಬಿಟ್ರು. ಅಜ್ಜಿ ಬಾ, ನಾನು ನೀನು ಕೂಡ ಕುತ್ಕೊಳ್ಳೋಣ. ಹೊಟ್ಟೆಗೆ ಅನ್ನ ನೀರು ಇಲ್ದಲೆ ಮೇಲ್ಗಡೆ ಹತ್ತಕ್ಕಾಗಲ್ಲ, ಮಣ್ಣು ಕೆತ್ತಕ್ಕಾಗಲ್ಲ.
ಅಯ್ಯೋ, ಒಂದಿನ ಅನ್ನ ನೀರು ಇಲ್ಲ ಅಂದರೆ ನಾವೇನು ಸಾಯಲ್ಲ. ಇವತ್ತಿವು ಎಲ್ಲರೂ ಕಷ್ಟಪಟ್ಟು ಮಣ್ಣನ್ನೆಲ್ಲ ತೆಗೆದು ನಿಧಿ ಹುಡಿಕೊಂಡು ತಗೊಂಡೋದ್ರೆ ಒಳ್ಳೆ ಊಟ ಮಾಡ್ಬೋದು ಕೊಂಡ್ರೋ. ದಿನ ಹೋಟ್ಲಲ್ಲೇ ತಿನ್ಬೋದು, ದಿನ ಬೇಕಾರೆ ಮಟನ್ ಮಟನ್ ಬೇಯಿಸ್ಕೊಂಡು ತಿನ್ಬೋದು. ನಡೀರ್ರು ಬೇಗ, ಮಣ್ಣೆಲ್ಲ ಕಿತ್ಬಿಟ್ಟು ನಿಧಿ ಹುಡ್ಕಣ.
ಅಜ್ಜಿ ಅಜ್ಜಿ, ಇದು ಕೋಳಿ ಅಲ್ವಾ ಅಜ್ಜಿ ಹೋಗ್ತಿರೋದು? ಅಯ್ಯೋ, ಕಾಡ್ ಕೋಳಿ ಕಣ್ರು.
ಓ ದೇವ್ರೇ, ಲೋ ಲೋ ಗಿರೀಶ, ನಿನ್ ಪಕ್ಕದಲ್ಲೇ ಐತಲ್ಲೋ ಕೋಳಿ, ಕಾಡು ಕೋಳಿ, ಹಿಡಿಯ ಅತ್ಲಗಿ. ಪುಕ್ಕ ಎಲ್ಲ ತೆಗೆದ್ಬಿಟ್ಟು ಬೇಯಿಸಿ ತಿನ್ಬೋದು, ಅದೇ ಒಳ್ಳೆ ಊಟ ಇವತ್ತು.
ಆ ನೋಡಿ ಮತ್ತೆ ತಿನ್ನಕ್ಕೆ ಏನೂ ಇಲ್ಲ ಏನೂ ಇಲ್ಲ ಅಂತಿದ್ರಲ್ಲ, ಇವಾಗಲೇ ಕೋಳಿ ಪುಕ್ಕ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತೀನಿ. ಅಚ್ಚುಕಟ್ಟಲ್ಲಿ ನೀರಿದೆಯಲ್ಲ ಅಲ್ಲಿ ಹೋಗ್ಬಿಟ್ಟು ಇಲ್ಲೇಯ ಕೋಲು ಕಡ್ಡಿ ಎಲ್ಲ ಸೇರಿಸ್ಬಿಟ್ಟು ಎರಡು ಕಲ್ಲು ಉಜ್ಬಿಟ್ಟು ಬೆಂಕಿ ಮಾಡ್ತಾ ಇರಿ. ಈಗಲೇ ಕೋಳಿನ ಹುರ್ಕೊಂಡ್ ತಿನ್ಬಿಡೋಣ, ಏನಂತೀರಾ?
ಸೂಪರ್ ಐಡಿಯಾ ಅಜ್ಜಿ, ಇವಾಗ್ಲೇ ಕೋಳಿನೆಲ್ಲ ಕ್ಲೀನ್ ಮಾಡಿ ಸುಡೋಣ ಬಾ. ಹುಹು, ಒಳ್ಳೆ ಕೋಳಿ ಊಟ ಇವತ್ತು, ಬೇಗ ಕೋಳಿ ಕ್ಲೀನ್ ಮಾಡು ಅಜ್ಜಿ, ಈಗ್ಲೇ ಇಲ್ಲಿ ಬೆಂಕಿ ಹಾಕ್ತೀವಿ.
ಏ ಗಿರೀಶ, ತಗಬರ ಕೋಳಿನ, ಆ ಕಡೆ ನೀರಿದೆಯಲ್ಲ ಅಲ್ಲಿ ಹೋಗ್ಬಿಟ್ಟು ಪುಕ್ಕ ಎಲ್ಲ ತೆಗೆದು ಅಚ್ಚುಕಟ್ಟಾಗಿ ತೊಳೆದು ಕ್ಲೀನ್ ಮಾಡ್ಕೊಬರೋಣ ಬಾ. ಹೆಂಗು ನಮ್ಮ ಹತ್ರ ಹತ್ತಾರ ಇದ್ದಾವೆ.
ಹ್ಮ್, ಅಜ್ಜಿ ನಡಿ, ಈ ಕಾಡ್ ಕೋಳಿ ಒಳ್ಳೆ ರುಚಿ ಇರುತ್ತೆ, ಚೆನ್ನಾಗಿ ಸುಟ್ಕೊಂಡ್ ತಿನ್ಬಿಡ್ಬೋದು. ಆಮೇಲೆ ನಿಧಿ ಹುಡ್ಕಕ್ ಒಳ್ಳೆ ಶಕ್ತಿ ಇರುತ್ತೆ, ಏನಂತೀಯ?
ಹ್ಞೂಕಂಡ್ರೋ, ನಿಧಿ ಹುಡ್ಕಕ್ ನಿಮಗೆಲ್ಲ ಶಕ್ತಿ ಬೇಕು. ಮತ್ತೆ ಹೆಂಗೋ ದೇವರು ಕೋಳಿ ತಿನ್ಕೊಳ್ಳಿ ಅಂದ್ಬಿಟ್ಟು ಕರೆಕ್ಟ್ ಟೈಮಿಗೆ ಕಾಡು ಕೋಳಿನ ನಮ್ಮ ಕಡೆಗೆ ಕಳಿಸ್ಬಿಡ್ತು. ನಡ್ರಿ ಅತ್ಲಾಗಿ ಬೇಗ ಹುರ್ಕೊಂಡ್ ತಿನ್ಬಿಡೋಣ.
ಬೇಗ ಕೋಲು ಕಡ್ಡಿನೆಲ್ಲ ಹುಡುಕ್ರು ಎಲ್ಲ ಒಟ್ಟು ಮಾಡಿ ಬೆಂಕಿ ಮಾಡೋಣ. ಎರಡ್ ಕಲ್ಲನ್ ಚೆನ್ನಾಗಿ ಉಜ್ಜಿದ್ರೆ ಬೆಂಕಿ ಆಗುತ್ತೆ ಅಂತ ಸೈನ್ಸ್ ಅಲ್ಲಿ ತೋರಿಸಿ ತಾನೇ ಸೋಷಿಯಲ್ ಸೈನ್ಸ್ ಬುಕ್ ಅಲ್ಲಿ, ಅದೇ ತರ ಮಾಡೋಣ ಆಯ್ತಾ? ಸರಿ ಕಣೆ ಚುಪ್ಪಿ, ಆಯ್ತು. ಹಬ್ಬ ಸದ್ಯ ಹೇಗೋ ಬೆಂಕಿ ಏನೋ ಹಾಕಿದ್ವಿ. ಇವಾಗ ಅಜ್ಜಿ ಕೋಳಿ ಕ್ಲೀನ್ ಮಾಡ್ಕೊಂಡ್ ಬಂದ್ರೆ ಚೆನ್ನಾಗಿ ಹುರ್ಕೊಂಡ್ ತಿನ್ಬೋದು ಅಲ್ವೇನ್ರು? ನೋಡ್ರಿ ಮಕ್ಳ, ಇಲ್ಲಿ ಕೋಳಿ ಪುಕ್ಕ ಎಲ್ಲ ತೆಗೆದ್ಬಿಟ್ಟು ಅಚ್ಚಕಟ್ಟ ಕ್ಲೀನ್ ಮಾಡ್ಕೊಂಡ್ ಬಂದೀನಿ. ಇವಾಗ ಬೆಂಕಿ ಹಾಕೊಂಡ್ ಸುಟ್ಕೊಂಡು ಎಲ್ಲರೂ ಚುಚುರು ತಿನ್ಕೊಂಡು ಆಮೇಲೆ ನಿಧಿ ಹುಡ್ಕಕ್ ಹೋಗೋಣ ಆಯ್ತಾ? ಒಳ್ಳೆ ಕೋಳಿ ಮಸಾಲೆ ಇವತ್ತು ಚೆನ್ನಾಗಿ ತಿನ್ಬಿಡ್ಬೋದು ಆಯ್ತಾ? ಈ ನೋಡ್ತಾ ನೋಡ್ತಾ ಎಷ್ಟ್ ಚೆನ್ನಾಗಿ ಸುಟ್ಬಿಡ್ತು. ಅಜ್ಜಿ ಇವಾಗ ಬೇಗ ಹಂಚ್ಬಿಟ್ ಕೊಡಿ, ನಾವೆಲ್ಲ ತಿನ್ಬಿಡ್ತೀವಿ. ಇದನ್ ತಿಂದ್ರೆ ನಾವೆಲ್ಲ ಸ್ಟ್ರಾಂಗ್ ಆಗ್ತೀವಿ, ಆಮೇಲೆ ಬೇಗ ಬೆಟ್ಟದ ಮೇಲ್ವರೆಗೂ ಹತ್ತಿ ವಾಪಸ್ ಮನೆಗೆ ಹೋಗ್ಬೋದು. ಸೂಪರ್ ಟ್ರೆಕ್ಕಿಂಗ್ ಆಗುತ್ತೆ ಇವತ್ತು. ಹಾ, ಸೂಪರ್ ಆಗಿ ರೆಡಿ ಆಯ್ತು ನೋಡಿ ಕೋಳಿ ಮಾಂಸ. ಇವಾಗ ಎಲ್ಲರೂ ಕಿತ್ಕೊಂಡ್ ಕಿತ್ಕೊಂಡು ಎಷ್ಟೆಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ತಿನ್ಕೊಳ್ಳಿ ಆಯ್ತಾ? ನಾನು ತಿನ್ಬಿಡ್ತೀನಪ್ಪ, ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿದೆ. ಆ ಈ ಕಾಡಿನ ಕೋಳಿ ಬೇರೆ ಒಳ್ಳೆ ರುಚಿ ಇರುತ್ತೆ. ಕಾಡಲ್ಲಿ ಆರ್ಗಾನಿಕ್ ಊಟ ತಿನ್ಕೊಬಿಟ್ಟು ಗಟ್ಟಿಯಾಗಿ ಬೆಳ್ಕೊಂಡಿರುತ್ತೆ. ಇವಾಗ ಅದನ್ನ ನಾವುಗಳೆಲ್ಲ ತಿಂದ್ರೆ ನಾವು ಸ್ಟ್ರಾಂಗ್ ಆಗ್ಬಿಡ್ತೀವಿ, ಏನಂತೀರಾ? ಬೇಗ ತಿನ್ನಿ ಎಲ್ಲರೂ, ಆಮೇಲೆ ನಿಧಿ ಹುಡ್ಕಕ್ಕೆ ಬೆಟ್ಟದ ಮೇಲೆ ಹೋಗೋಣ. ಸರಿ ಅಜ್ಜಿ ಆಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಕಾಡಲ್ಲಿ ಏನ್ ಸಿಗುತ್ತೆ ಊಟ, ಏನ್ ತಿನ್ನೋದು ಅಂತ ಯೋಚನೆ ಮಾಡ್ಬೇಕಾರೆ ಸರಿಯಾದ ಟೈಮಿಗೆ ಬಂತು ನೋಡಿ ಸರಿಯಾದ ಕೋಳಿ, ಗಟ್ಟಿ ಕೋಳಿ, ನಾಟಿ ಕೋಳಿ, ಕಾಡ್ ಕೋಳಿ. ಇಂಥ ಕೋಳಿ ಹುಡ್ಕಿದ್ರು ಸಿಗಲ್ಲ. ಹಂಗೆ ಒಳ್ಳೆ ಐಡಿಯಾ ಮಾಡ್ಬಿಟ್ಟು ಕಾಡಲ್ಲಿರೋ ಮರ ಗಿಡಗಳದ್ದು ಕೊಂಬೆಗಳೆಲ್ಲ ಬಿದ್ದಿರುತ್ತಲ್ವ, ಅದನ್ನೆಲ್ಲ ಹುಡುಕಿ ಕಲ್ ಕಲ್ನ ಉಜ್ಜಿ ಬೆಂಕಿ ಹಚ್ಚಿ ಕೋಳಿನ ಸುಟ್ಟೇ ಬಿಟ್ವಿ ನೋಡಿ. ಇವಾಗ ಎಲ್ಲರೂ ಸೇರ್ಕೊಂಡು ಕೋಳಿನ ಚೆನ್ನಾಗಿ ತಿನ್ಕೊಬಿಡ್ತೀವಿ. ಆಮೇಲೆ ಹೋಗ್ತೀವಿ ನಾವು ಬೆಟ್ಟಕ್ಕೆ ನಿಧಿ ನಿಧಿ ಹುಡ್ಕಕ್ಕೆ. ಇನ್ಮೇಲೆ ನಾನು ಬರೀ ಸುಬ್ಬಕ್ಕ ಅಲ್ಲ, ಕೋಟಿ ಕೋಟಿ ಸುಬ್ಬಕ್ಕ. ಒಳ್ಳೆ ನಿಧಿ ಸಿಕ್ಬಿಡುತ್ತಾ, ಚಿನ್ನ ಸಿಕ್ಬಿಡುತ್ತಾ. ಆಮೇಲೆ ಕುತ್ತಿಗೆ ತುಂಬ ನೆಕ್ಲಿಸು, ಕಿವಿ ತುಂಬ ಜುಮ್ಕಿ, ಕೈ ತುಂಬ ಬಳೆ, ಆಮೇಲೆ ಎಲ್ಲ ಥರ ಚಿನ್ನದ ಒಡವೆ ಮಾಡಿಸ್ಕೊಂಡು ಮಿಂಚ್ಬಿಡ್ತೀನಿ. ಚೆನ್ನಾಗಿ ದುಡ್ಡು ಕಾಸು ಇಟ್ಕೊಂಡು ಓಡಾಡ್ತೀನಿ, ನೋಡ್ತೀರಿ, ನನ್ನ ಸ್ಟೈಲೇ ಬೇರೆ ಆಗ್ಬಿಡುತ್ತೆ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಹಾಗೆ ಕಾಡಿನ ಲೈಫ್ ಹೇಗಿರುತ್ತೆ ಇವತ್ತು ಇಡೀ ದಿನ ಅಂತ ನೋಡೋಕ್ಕೆ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ವೆಯ್ಟ್ ಮಾಡ್ತಾ ಇರಿ. ಚುಪ್ಪಿಸ್ ಕಾರ್ಟೂನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚುಪ್ಪಿಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡಿ. Thank you.